ದೇಶದಲ್ಲಿ ರಸಗೊಬ್ಬರದ ರೇಟ್ ಜಾಸ್ತಿ ಆಗಿದೆ. ಸುಮಾರು 160ರಿಂದ 180 ರೂಪಾಯಿ ಒಂದು ಚೀಲಕ್ಕೆ ರಸಗೊಬ್ಬರ ಜಾಸ್ತಿ ಮಾಡಿದ್ದಾರೆ. ದೇಶದ ರೈತರು ಇವತ್ತು ಸಣ್ಣ ರೈತರಿಗೆ ಭಾರಿ ಹೊಡೆತ ಬಿದ್ದಿದೆ. ಇದರಿಂದ ಯಾವ BJPಯ ಲೀಡ್ರು ಕರ್ನಾಟಕದಲ್ಲಿ 1 ರೂಪಾಯಿ 2 ರೂಪಾಯಿ ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡಿದಾಗ ಬಾಯಿ ಬಡ್ಕೊಂಡು ಬೀದಿಯಲ್ಲಿ ಬಂದು ರಂಪಾಟ ಮಾಡಿದ್ರಿ. ಅದೇ ಈ ದೇಶದ ರೈತರ ಮೇಲೆ ಇವತ್ತು ರಸಗೊಬ್ಬರನ ಭಾರ ಮಾಡಿದಿರಲ್ಲ, ಇದಕ್ಕೆ ನೀವು ಯಾರು ಒಬ್ಬರು ಚಕ್ರ ಎತ್ತಿದ್ದೀರಾ? ಯಾರು ಹೋರಾಟ ಮಾಡಿದ್ದೀರಾ? 1-2 ರೂಪಾಯಿ ಅಲ್ಲ, 160ರಿಂದ 180 ರೂಪಾಯಿ ಒಂದೊಂದು ಮೂಟೆಗೆ ಇವತ್ತು ರೇಟ್ ಜಾಸ್ತಿ ಆಗಿದೆ. ಜನಸಾಮಾನ್ಯ ರೈತರಿಗೆ ತುಂಬ ಕಷ್ಟ ಆಗ್ತಾಯಿದೆ ಇದರಿಂದ. ಇವತ್ತು ರೈತ ಭತ್ತ ಬೆಳೆಯೋದೇ ಕಷ್ಟ ಇದೆ, ಅದರಲ್ಲಿ ಈ ರೀತಿಯಾದಂಥ ರಸಗೊಬ್ಬರವನ್ನು ಜಾಸ್ತಿ ಮಾಡಿದರೆ ಈ ದೇಶದ ರೈತರ ಪರವಾಗಿ ಅಂತ ಮೋದಿಜಿಯವರು ಹೇಳ್ತಾರೆ. ಇದೇನಾ ಮೋದಿಜಿಯವರು ಕೊಡ್ತಿರೋದು ಕೊಡುಗೆನಾ ಇದು? ನಿಮಗೆ ನಾಚಿಕೆ ಆಗಬೇಕು ಇವತ್ತು ಕರ್ನಾಟಕ ರಾಜ್ಯದ BJP ನಾಯಕರಿಗೆ. ನಿಮಗೆ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಕರ್ನಾಟಕದಲ್ಲಿ ಜಾಸ್ತಿ ಆದಾಗ ಭಾರಿ ಮಾಡಿಬಿಟ್ರಿ ಭಾರಿ ಮಾಡಿಬಿಟ್ರಿ ಅಂತ ಹೋರಾಟ ಮಾಡಿದ್ರು. ಇವತ್ತು ಒಬ್ಬರೂ ಸಹ ಚಕ್ರ ಎತ್ತ ಇಲ್ಲ. ನಿಜವಾಗ್ಲೂ ಇದು ಭಾಳ ಬೇಸರದ ಸಂಗತಿ. ಇದನ್ನು ದೇಶದ ಜನ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಈ ರೀತಿಯ ಗೊಬ್ಬರದ ಇಷ್ಟು ಎಷ್ಟಾಗೋಯ್ತು, 1800 1900 ರೂಪಾಯಿ ಮೇಲೆ ಹೋಗಿದೆ, ಅಲ್ಲಿ ಹೋಗ್ಬಿಟ್ಟಿದೆ ಅಂದರೆ ಏನು ಈ ದೇಶದಲ್ಲಿ ರೈತರು ಹೇಗೆ ಬದುಕ್ತಾರೆ ಇವತ್ತು ಅಂಥ ಪರಿಸ್ಥಿತಿಯನ್ನು ತಂದು ಕೊಟ್ಟಿದ್ದಾರೆ.
1820 2026.
ನಿಜವಾಗ್ಲೂ ಬೇಸರ ಆಗತ್ತೆ. ಎರಡನೇದು, BJPಯ ಕೆಲವು ಮುಖಂಡರುಗಳು ರಾಷ್ಟ್ರಧ್ವಜವನ್ನು ಕೇಸರೀಕರಣ ಮಾಡಬೇಕಂತ ಹೊರಟಿದ್ದಾರಲ್ಲ, ಇದು ಯಾವ ಥರ ಮಾರ್ರೆ ಈ ದೇಶದ ಪರಿಸ್ಥಿತಿ ಅಂತ ಅರ್ಥ ಆಗ್ತದೆ ನನಗೆ. ರಾಷ್ಟ್ರಧ್ವಜನ ಕೇಸರೀಕರಣ ಮಾಡಬೇಕಂತಂದರೆ ಇವರ ಧ್ಯೇಯ ಏನಿದೆ, ಇವ್ರದ್ದು ಉದ್ದೇಶ ಏನಿದೆ ಇವ್ರದ್ದೆಲ್ಲ? ಇವರೆಲ್ಲ ರಾಷ್ಟ್ರದ್ರೋಹಿಗಳು, ಇವರೆಲ್ಲ ರಾಷ್ಟ್ರದ್ರೋಹಿಗಳು. ಇವ್ರನ್ನ ನೇಣಿಗೆ ಹಾಕ್ಬೇಕು ಇಂಥವ್ರನ್ನೆಲ್ಲ. ಯಾವ ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡಬೇಕಂತ ಹೇಳಿದ್ದಾರೆ ಅಂಥವ್ರನ್ನೆಲ್ಲ ಸಂವಿಧಾನ ಮತ್ತು ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡ್ಬೇಕಂತ ಏನು ಹೇಳ್ತಾರೆ ಅಂಥವರಿಗೆಲ್ಲ ನೇಣುಗಂಬಕ್ಕೆ ಏರಿಸ್ಬೇಕು ಅನ್ನೋದು ನನ್ನ ಒಂದು ಇದು. ಯಾಕಂದರೆ ಇಂಥ ಪವಿತ್ರವಾದಂಥ ನಮ್ಮ ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡಬೇಕು ಅನ್ನೋ ಹೇಳೋ BJPಯವರು ಏನು ಯಾರು ಮಾತಾಡೋದು ಅದರ ಬಗ್ಗೆ? ಒಂದಿಷ್ಟು ಜನ ಸಂವಿಧಾನದ ಬಗ್ಗೆ ಮಾತಾಡಿ ಒಂದಿಷ್ಟು ಜನ ಹೋದರು, ಈಗ ಇದ್ರ ಬಗ್ಗೆ ಚಕರ ಎತ್ತು ಕೂತಿದ್ದಾರೆ. ಇದರಿಂದ ದೇಶದಲ್ಲಿ ಅಜಾಗರೂಕತೆ ಹುಟ್ಟಿಸ್ಬೇಕು, ಒಂಥರ ಗೊಂದಲ ಮೂಡಿಸ್ಬೇಕಂತ ಇದರಲ್ಲಿ ಇವತ್ತು ಇದ್ದಾರೆ. ಇದು ನಿಜವಾಗಲೂ ಖಂಡನೆ, ಇದಂತೂ ಉಗ್ರವಾದಂಥ ಖಂಡನೆ, ನಾನು ಖಂಡನೆ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ವಿಶ್ವಗುರು ಅಂತ ಹೇಳಿ BJPಯವರು ಬಿಂಬಿಸ್ತಾ ಇದ್ದಾರೆ ಸ್ನೇಹಿತರೆ. ಆ ವಿಶ್ವಗುರುಗಳು ಈ ಇದರಲ್ಲಿ ಎಂಥ ಹೊರದೇಶಗಳಲ್ಲಿ ಇವತ್ತು ಏನು ಯುದ್ಧ ನಡೀತಾ ಇದೆ, ಆ ಯುದ್ಧ ಸಮಯದಲ್ಲಿ ಏನು ಒಂದು ಸ್ವಲ್ಪನೂ ಚಕರ ಎತ್ತ ಇಲ್ಲಪ್ಪ. ವಿಶ್ವಗುರುಗಳು ಯಾಕೋ ಸೈಲೆಂಟ್ ಆಗಿಬಿಟ್ಟಿದೆ.